ಇದು ಈ ಕ್ಷಣದ ಬಿಗ್ ಬ್ರೇಕಿಂಗ್. rafale ಒಪ್ಪಂದದಲ್ಲಿ ಕೇಂದ್ರ ಸರ್ಕಾರಕ್ಕೆ ಜಯ ಸಿಕ್ಕಿದೆ. ತನಿಖೆಯ ಅಗತ್ಯವಿಲ್ಲ ಅಂತ supreme court ಇದೀಗ ಎಲ್ಲ ಅರ್ಜಿಗಳನ್ನ ವಜಾ ಮಾಡಿದೆ. ತನಿಖೆಗೆ ಕೋರಿದ್ದಂತ ಎಲ್ಲ ಅರ್ಜಿಗಳನ್ನ ವಜಾಗೊಳಿಸಲಾಗಿದೆ. ಯಾವುದೇ ತನಿಖೆಯ ಅಗತ್ಯವಿಲ್ಲ ಅಂತ supreme court ಹೇಳಿರೋದು. ಆ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒಂದು ದೊಡ್ಡ ರಿಲೀಫ್ ಅಂತ ಹೇಳಬೇಕು. rafale ಅಗ್ನಿ ಪರೀಕ್ಷೆಯಲ್ಲಿ ಈಗ narendra modi ಅವರು ಪಾಸ್ ಆಗಿದ್ದಾರೆ ಅಂತ ಹೇಳ್ಬೋದು. ವಿಸ್ತೃತ ಪರಿಶೀಲನೆಯ ಅಗತ್ಯವಿಲ್ಲ ಅಂತ ಸಿಜೆಐ ಹೇಳಿರೋದು. ಎಲ್ಲ ರಕ್ಷಣಾ ಒಪ್ಪಂದಗಳ ವಿಮರ್ಶೆ ಅಸಾಧ್ಯ ಅಂತ ಸುಪ್ರೀಂ ಕೋರ್ಟ್ನ ಸಿಜೆ ಮಹತ್ವದ ಆದೇಶವನ್ನ ಕೊಟ್ಟಿದ್ದಾರೆ. ಆ ಮೂಲಕ ರಫೇಲ್ನಲ್ಲಿ ಒಂದ್ ರೀತಿಯಾಗಿ ರಾಹುಲ್ ಗಾಂಧಿ ಅವರು ಫೇಲ್ ಆಗಿದ್ದಾರೆ, ಮೋದಿ ಅವರು ಪಾಸ್ ಆಗಿದ್ದಾರೆ ಅಂತ ಹೇಳಬೇಕು. ಯುದ್ಧ ವಿಮಾನದ ಬೆಲೆ ಮಾಹಿತಿ ಬೇಕಾಗಿಲ್ಲ, ಕೇಂದ್ರದ ಕ್ರಮಕ್ಕೆ ಸುಪ್ರೀಂ ಕೋರ್ಟ್ನ ಬೆಂಬಲ ಸಿಕ್ಕಿದೆ. ಆ ಮೂಲಕ rafale deal ನಲ್ಲಿ ಮಧ್ಯಪ್ರವೇಶ ಮಾಡೋದಿಲ್ಲ ಅಂತ supreme court ಹೇಳಿದೆ. ಹೆಚ್ಚಿನ ತನಿಖೆಯ ಅಗತ್ಯ ಇಲ್ಲ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇರೋದು. ಇದು ಈ ಕ್ಷಣದ ಬಿಗ್ ಬ್ರೇಕಿಂಗ್. ಯುದ್ಧ ವಿಮಾನದ ಬೆಲೆ ವಿಚಾರದಲ್ಲಿ ಮಧ್ಯಪ್ರವೇಶ ಇಲ್ಲ, ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ಮಾಹಿತಿ ಬೇಕಾಗಿಲ್ಲ, ತನಿಖೆಯ ಅಗತ್ಯವಿಲ್ಲ ಅಂತ supreme court ಹೇಳಿರೋದ್ರಿಂದ ಕೇಂದ್ರ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಜಯ ಇದು ಅಂತ ಹೇಳಬೇಕು. ಯಾಕಂದ್ರೆ rafale ವಿಚಾರ ಬಹಳಷ್ಟು ಸುದ್ದಿಗೆ ಕಾರಣವಾಗಿತ್ತು. ಜೊತೆಗೆ ರಾಹುಲ್ ಗಾಂಧಿ ಅವರು ಇತ್ತೀಚಿನ ಎಲ್ಲಾ ಸಮಾವೇಶಗಳಲ್ಲೂ ಕೂಡ, ಪಂಚರಾಜ್ಯಗಳ ಚುನಾವಣೆಗಳಲ್ಲೂ ಕೂಡ ಇದೇ ವಿಚಾರವನ್ನ ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ರು. ಇದೇ ವಿಚಾರ ಒಂದ್ ರೀತಿಯಾಗಿ ಚುನಾವಣೆಯ ಒಂದ್ ರೀತಿ ಪ್ರಚಾರದ ದಾಳವಾಗಿತ್ತು. ಈಗ rafale deal ವಿಚಾರವಾಗಿ supreme court ಮಹತ್ವದ ಒಂದು ಆದೇಶವನ್ನ ಕೊಟ್ಟಿದೆ. ಹಾಗಾದ್ರೆ rafale deal ವಿಚಾರದಲ್ಲಿ supreme court ಹೇಳಿದ್ದೇನು, ಮೋದಿಗೆ ಮೇಲುಗೈ ಆಗಿದ್ದು ಹೇಗೆ? ಬನ್ನಿ ನೋಡ್ಕೊಂಬರೋಣ ಒಂದೊಂದೇ ಪಾಯಿಂಟ್ ಅನ್ನ. rafale deal ನಲ್ಲಿ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡೋದಿಲ್ಲ, rafale deal ನ ವಿಸ್ತೃತ ಪರಿಶೀಲನೆಯ ಯಾವುದೇ ಅಗತ್ಯ ಇಲ್ಲ, ಎಲ್ಲ ರಕ್ಷಣಾ ಒಪ್ಪಂದಗಳ ವಿಮರ್ಶೆ ಅಸಾಧ್ಯ ಅಂತ ಕೂಡ supreme court ಹೇಳಿದೆ. ಯುದ್ಧ ವಿಮಾನದ ಬೆಲೆಯ ಮಾಹಿತಿ ಬೇಕಾಗಿಲ್ಲ, ಅದೇ ರೀತಿ rafale ಯುದ್ಧ ವಿಮಾನದ ಗುಣಮಟ್ಟದ ಬಗ್ಗೆ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. rafale deal ನಲ್ಲಿ ಬಹಳ ಪ್ರಮುಖವಾದಂತಹ ವಿಚಾರಗಳು ಈಗ ಹೇಳಿರೋದು. ಮಧ್ಯಪ್ರವೇಶ ಮಾಡೋದಿಲ್ಲ supreme court, ಡೀಟೇಲ್ಡ್ ಆದಂತ ಯಾವುದೇ ರೀತಿಯಾದಂತಹ ಎಕ್ಸಾಮಿನೇಷನ್ ಅಗತ್ಯವಿಲ್ಲ, ಎಲ್ಲ ರಕ್ಷಣಾ ಒಪ್ಪಂದಗಳ ವಿಮರ್ಶೆಯನ್ನ ಮಾಡೋದು ಬಹಳ ಅಸಾಧ್ಯ, ಯುದ್ಧ ವಿಮಾನದ ಬೆಲೆ ಬಗ್ಗೆ ಕೂಡ ಮಾಹಿತಿ ಯಾವುದು ಕೂಡ ಬೇಕಾಗಿಲ್ಲ. ಅದೇ ರೀತಿಯಾಗಿ ಯುದ್ಧ ವಿಮಾನದ ಕ್ವಾಲಿಟಿ, ಗುಣಮಟ್ಟದ ಬಗ್ಗೆ ಯಾವುದೇ ರೀತಿಯಾದಂತಹ ಪ್ರಶ್ನೆ ಇಲ್ಲ ಅಂತ supreme court ಈಗ ಹೇಳಿದೆ. ಆ ಮೂಲಕ ದೊಡ್ಡ ಮಟ್ಟದ ಒಂದು ಮೇಲುಗೈ ಕೇಂದ್ರ ಸರ್ಕಾರಕ್ಕೆ ಆಗಿರೋದು rafale ಆಗಿದೆ. ಅದೇ ರೀತಿಯಾಗಿ ಮೋದಿ ಅವರು ಪಾಸ್ ಆಗಿದ್ದಾರೆ. ಈ ವಿಚಾರದಲ್ಲಿ ಎಲ್ಲ ರಕ್ಷಣಾ ಒಪ್ಪಂದಗಳ ಒಂದು ವಿಮರ್ಶೆ ಮಾಡ್ಕೊ ಅಥವಾ ವಿಚಾರಣೆ ಮಾಡೋದು ಅಸಾಧ್ಯ. ಅದೇ ರೀತಿಯಾಗಿ ಈಗ ಬಹಳ ಪ್ರಮುಖವಾದಂತಹ ವಿಚಾರ ಈಗ ಹೊರಬಂದಿರೋದು rafale deal ನಲ್ಲಿ ಸುಪ್ರೀಂ ಇದೀಗ ಎಲ್ಲ ಅರ್ಜಿಗಳನ್ನ ವಜಾಗೊಳಿಸಿದೆ.
ಎಸ್, ನಮ್ಮ ದೆಹಲಿ ಪ್ರತಿನಿಧಿ ಧರಣೇಶ್ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಧರಣೇಶ್, ಇದೀಗ ಒಂದ್ ರೀತಿಯಾಗಿ ದೊಡ್ಡ ಮಟ್ಟದ ಮೇಲುಗೈ ಅಂತ ಹೇಳಬೇಕು ಕೇಂದ್ರ ಸರ್ಕಾರಕ್ಕೆ. rafale deal ಅನ್ನ ಹಿಡ್ಕೊಂಡು ಪದೇ ಪದೇ ಒಂದ್ ರೀತಿಯಾಗಿ ಚುಚ್ಚಲಾಗ್ತಾ ಇತ್ತು. ಯಾವ ರೀತಿಯಾದಂತ ಗೆಲುವು ಅಂತ ಹೇಳ್ತೀರಿ? ಏನೇನಾಯ್ತು ಕೋರ್ಟ್ನಲ್ಲಿ ಇವತ್ತು?
ಇವತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ಮುಖ್ಯವಾಗಿ ಪ್ರಧಾನಿ narendra modi ಅವರಿಗೆ ಈ rafale ಯುದ್ಧ ವಿಮಾನಗಳ ಖರೀದಿ ವಿಷಯದಲ್ಲಿ ಬಹಳ ದೊಡ್ಡ ನಿರಾಳ ಆಗಿದೆ. ಯಾಕೆಂತಂದ್ರೆ ಈ ವಿಷಯವನ್ನ ಕಾಂಗ್ರೆಸ್ ಬಹಳ ದೊಡ್ಡದಾಗಿ ಪ್ರಸ್ತಾಪ ಮಾಡ್ತಿತ್ತು ಮತ್ತು ನಾಲ್ವರು, ಇಬ್ಬರು ವಕೀಲರು ಮತ್ತು ಇಬ್ಬರು ಕೇಂದ್ರ ಸಚಿವರು, ಕೇಂದ್ರದ ಮಾಜಿ ಸಚಿವರು supreme court ಮೆಟ್ಟಿಲೇರಿದ್ದು. ಪ್ರಶಾಂತ್ ಭೂಷಣ್, AL Sharma, Yashwant Sinha ಮತ್ತು ಅರುಣ್ ಶೌರಿ ಇವರೆಲ್ಲರೂ ಕೂಡ supreme court ಮೇಲುಸ್ತುವಾರಿಯಲ್ಲಿ ಈ rafale deal ನ ತನಿಖೆ ಆಗ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಒತ್ತಡವನ್ನ ಏರ್ತಾ ಇದ್ರು, ಸುಪ್ರೀಂ ಕೋರ್ಟ್ಗೂ ದಾವೆ ಸಲ್ಲಿಸಿದ್ರು. ಮತ್ತೊಂದು ಕೇಸನ್ನ ಸಿಬಿಐ ನಲ್ಲೂ ಕೂಡ ಅವರು ದೂರು ದಾಖಲಿಸಿದ್ರು, ಯಶವಂತ್ ಸಿನ್ಹಾ ಮತ್ತು ಅರುಣ್ ಶೌರಿ ಅವರು. ಅಲ್ಲಿ ದೂರು ದಾಖಲಾಗಿಲ್ಲ ಮತ್ತು ಅದು ಏನೋ ತನಿಖೆಯನ್ನ ನಡೆಸಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಅವರು supreme court ಮೆಟ್ಟಿಲನ್ನ ಏರಿದ್ರು. ಈಗ ಈ supreme court ಬಹಳ ಸ್ಪಷ್ಟವಾಗಿ ಇದರಲ್ಲಿ ತನಿಖೆ ಅಗತ್ಯ ಇಲ್ಲ, supreme court ಮೇಲುಸ್ತುವಾರಿಯಲ್ಲಿ ಅಥವಾ ಏನೋ ಸ್ವತಂತ್ರವಾಗಿ ಸಿಬಿಐ ಆಗ್ಲಿ ಇದನ್ನು ತನಿಖೆ ಮಾಡುವಂತ ಅಗತ್ಯ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ಈಗ ನಿರಾಳ ಆಗಿದೆ. ಒಂದೊಮ್ಮೆ ಏನಾದ್ರೂ supreme court ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಕೇಂದ್ರ ಸರ್ಕಾರ ಮುಜುಗರಕ್ಕೆ ಈಡಾಗ್ತಾ ಇತ್ತು, ಸಂಕಷ್ಟವನ್ನು ಎದುರಿಸಬೇಕಾಗಿತ್ತು. ಮತ್ತೆ ಪ್ರಧಾನಿ narendra modi, ಯಾಕೆಂತಂದ್ರೆ ಎಲ್ಲರೂ ಕೂಡ ಪ್ರಧಾನಿ narendra modi ಅವರೇ ಖುದ್ದಾಗಿ ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂತ ರೀತಿಯಲ್ಲಿ ವಾದವನ್ನ ಮಾಡ್ತಾ ಇದ್ರು, ಹೇಳ್ತಾ ಇದ್ರು, ಆರೋಪ ಮಾಡ್ತಿದ್ರು. ಹಾಗಾಗಿ ಅವರು ದೊಡ್ಡ ಮುಜುಗರಕ್ಕೆ ಸಿಲುಕೋಬೇಕಾಗಿತ್ತು. ಅದೆಲ್ಲಕ್ಕಿಂತ ಹೆಚ್ಚಾಗಿ ಮುಂದಿನ ವರ್ಷ ನಡೆಯುವಂತಹ ಲೋಕಸಭಾ ಚುನಾವಣೆಗೂ ಕೂಡ ಇದು ಬಹಳ ದೊಡ್ಡ ಅಸ್ತ್ರವಾಗಿ ಪರಿಣಮಿಸ್ತಿತ್ತು. ಆದ್ರೆ ಈಗ supreme court ಇದರ ತನಿಖೆ ಅಗತ್ಯ ಇಲ್ಲ ಅಂತ ಹೇಳಿರೋದ್ರಿಂದ ಎಲ್ಲರಿಗೂ ಕೂಡ ಸಮಾಧಾನ ಆಗಿದೆ. ಅದಷ್ಟೇ ಅಲ್ಲದೆ supreme court ಇನ್ನೂ ಒಂದಷ್ಟು ವಿಷಯಗಳನ್ನು ಹೇಳಿದೆ. ಏನಂತಂದ್ರೆ ಇಡೀ ಪ್ರೊಸೆಸ್ ಅಂದ್ರೆ 36 ಯುದ್ಧ ವಿಮಾನಗಳ ಖರೀದಿ ಮಾಡಿರುವಂತಹ ವಿಷಯದಲ್ಲಿ ಆ ಪ್ರಾಸೆಸ್ ಕೂಡ ಎಲ್ಲವೂ ಕೂಡ ಕ್ರಮಬದ್ಧವಾಗಿದೆ ಅನ್ನುವಂತಹ ಅಂಶವನ್ನ ಹೇಳಿದೆ. ಅಂದ್ರೆ ಮುಂದೂ ಕೂಡ ಈ ವಿಷಯವನ್ನ ಏನಾದ್ರೂ ಚರ್ಚೆ ಆದಾಗ ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಿಯವರಿಗೆ ಅಥವಾ ಬಿಜೆಪಿಯವರಿಗೆ ಅದು ಒಂದ್ ರೀತಿಯಲ್ಲಿ ನಾವು ಅವರಿಗೆ ಏನೋ ಒಂದು ರೀತಿ ಗುರಾಣಿಯಾಗಿ ಪರಿಣಮಿಸ್ತದೆ. ಅಷ್ಟರ ಮಟ್ಟಿಗೆ supreme court ನ ಈ ಒಂದು ತೀರ್ಪು ಬಹಳ ಮಹತ್ವವನ್ನ ಪಡ್ಕೊಂಡಿದೆ ಮತ್ತು ಬಿಜೆಪಿ ಪಾಲಿಗೆ, ಮೋದಿಯವರಿಗೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಏನೋ ಬಹಳ ದೊಡ್ಡ ರಿಲೀಫ್ ಅನ್ನ ತಂದುಕೊಟ್ಟಿದೆ. ಅವಿನಾಶ್,
ಅದೇ ರೀತಿಯಾಗಿ ಇನ್ನೇನಾದ್ರೂ ಆಪ್ಷನ್ಸ್ ಇದೆಯಾ? ಈಗ ಏನು ರಾಹುಲ್ ಗಾಂಧಿ ಅವರು ನಿರಂತರವಾಗಿ ವಾಗ್ದಾಳಿ ನಡ್ಸ್ಕೊಂಡೇ ಬಂದಿದ್ರು rafale ವಿಚಾರದಲ್ಲಿ, rafale ನಲ್ಲಿ ಡೀಲ್ ಆಗಿದೆ ಅಂತ. ಸೊ ಇಲ್ಲಿಗೆ ಫುಲ್ ಸ್ಟಾಪ್ ಅಂತ ಹೇಳಬಹುದು ಅಥವಾ ಮತ್ತೇನಾದ್ರೂ ಆಪ್ಷನ್ಸ್ ಇದೆಯಾ?
ಡೆಫಿನೆಟ್ಲಿ ಅವ್ರಿಗೆ ಈಗ ಯಾರು 4 ಜನ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸಲ್ಲಿಸಿದ್ರು, ಅವರು ಈ ತೀರ್ಪನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅಂತ ಹೇಳಿ supreme court ಮೆಟ್ಟಿಲೇರುವಂತಹ ಅವಕಾಶ ಇದ್ದೇ ಇದೆ. ಆ ತೀರ್ಪನ್ನ ಮರುಪರಿಶೀಲನೆ ಮಾಡಿ ಅನ್ನೋದ್ರ ಜೊತೆಗೆ ಹೊರಗಡೆ ಈಗ ಇಲ್ಲಿ ನ್ಯಾಯಾಲಯದಿಂದ ಈ ತೀರ್ಪು ಏನೇ ಬಂದಿದ್ರು ಕೂಡ ಈ ವಿಷಯವನ್ನ ಜನರ ಹತ್ರಕ್ಕೆ, ಜನರ ಬಳಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಅವ್ರ ಪ್ರಯತ್ನವನ್ನ ಮಾಡ್ಬೋದು. ಮತ್ತೆ ಈಗ ಏನಾದ್ರು supreme court ಈ ತೀರ್ಪು ಮರುಪರಿಶೀಲನಾ ಅರ್ಜಿಯನ್ನ ಪರಿಗಣಿಸುತ್ತಾ ಇಲ್ವಾ ಅನ್ನೋದು ಬಹಳ ಮಹತ್ವವನ್ನ ಪಡ್ಕೊಳ್ತೆ. ಅವರ ಅರ್ಜಿ ಹಾಕ್ತಾರೆ, ಮನವಿಯನ್ನ ಮಾಡ್ಕೊಳ್ತಾರೆ, ಆದ್ರೆ supreme court ಒಪ್ಬೇಕಾಗತ್ತೆ. ಸೊ ಒಪ್ತಾರ supreme court ಅನ್ನುವಂಥದ್ದು ಬಹಳ ದೊಡ್ಡ ಪ್ರಶ್ನೆ. supreme court ಒಪ್ಪಿದ್ರೆ ಮತ್ತೆ ಈ rafale deal ವಿಷಯಕ್ಕೆ ಅಥವಾ ಈ ಹಗರಣದ ವಿಷಯಕ್ಕೆ ಒಂದು ಮರುಜೀವ ಸಿಕ್ಕಂತಾಗತ್ತೆ. ಹಾಗೆ ಏನೋ ಕಾಂಗ್ರೆಸ್ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಅಥವಾ ಮೋದಿ ವಿರೋಧಿಗಳಿರ್ಬೋದು, ಈ ವಿಷಯವನ್ನ ಚುನಾವಣೆ ವಿಷಯವನ್ನಾಗಿ ಮಾಡ್ಕೊಳ್ಳಿಕ್ಕೆ ಅಥವಾ ಮೋದಿ ಅವರನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಬಳಸ್ಕೊಳ್ಳುವಂತಹ ಅವಕಾಶಗಳಿರ್ತವೆ. ಈಗ ಮುಖ್ಯವಾಗಿರುವಂತಹ ಸಂಗತಿ ಏನಂತಂದ್ರೆ, ಈ ಎಲ್ಲರೂ ಕೂಡ ಮತ್ತೊಮ್ಮೆ ಈ ತೀರ್ಪನ್ನ ಮರುಪರಿಶೀಲನೆ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕ್ತಾರಾ ಅನ್ನುವಂಥದ್ದು, ಜೊತೆಗೆ ಆ supreme court ಆ ಅರ್ಜಿಯನ್ನ ಒಪ್ಕೊಳ್ಳುತ್ತಾ ಅನ್ನುವಂಥದ್ದು. ಅವಿನಾಶ್.
ಎಸ್, ಈಗ ಕೆಲವೊಂದು ಪ್ರಶ್ನೆಗಳಲ್ಲಿ ಬಂದಿದ್ದು ಅಂದ್ರೆ ಕೆಲವೊಂದು ಕಂಪ್ನಿಗಳಿಗೆ ಹೆಲ್ಪ್ ಆಗೋ ರೀತಿಯಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಅಲ್ಲಿರುವಂತಹ ಒಂದು ಕ್ವಾಲಿಟಿ ಬಗ್ಗೆ ಕೂಡ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ ಅಂತ ಕೂಡ ಹೇಳ್ತು ಅನ್ನೋದು. ಈ ವಿಚಾರಗಳೆಲ್ಲವೂ ಕೂಡ ಬಹಳ ಒಂದು ರೀತಿಯಾಗಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ, ಯಾವುದೇ ಡೌಟ್ ಇಲ್ಲ ನಮಗೆ ಅಂತ.
ಎಸ್, ಈಗ supreme court ಏನ್ ಹೇಳಿದೆ ಅಂತಂದ್ರೆ, ಒಂದು ಇದು ತನಿಖೆ ಅಗತ್ಯ ಇಲ್ಲ ಅನ್ನೋದ್ರ ಜೊತೆಗೆ ಇಡೀ ಪ್ರೋಸೆಸ್ ಬಗ್ಗೆ ನಮ್ಗೆ ಸಮಾಧಾನ ಇದೆ. ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ supreme court ಏನೋ ಸೇನೆ ಅಧಿಕಾರಿಗಳ ಜೊತೆ ಕೂಡ ಚರ್ಚೆಯನ್ನ ಮಾಡಿತ್ತು. ಸೊ ಅವರಿಂದನೂ ಕೂಡ ಮಾಹಿತಿಯನ್ನ ಪಡ್ಕೊಂಡಿತ್ತು, ಪ್ರತ್ಯೇಕವಾಗಿ ಮಾಹಿತಿಯನ್ನ ಪಡ್ಕೊಂಡಿತ್ತು. ಮತ್ತೆ ಕೇಂದ್ರ ಸರ್ಕಾರದಿಂದ.
ಎಸ್, ಅದನ್ನ ನೆಕ್ಸ್ಟ್ ಮಾತಾಡ್ತೀನಿ ನಾನು ಇವತ್ತು.
प्राइस के मामले में भी ठीक ही लगता है और जो ऑफसेट पार्टनर है उसका सिलेक्शन तो डेसॉल्ट ने किया है, उसका सरकार से कोई लेना देना नहीं था और इस आधार पर उन्होंने ये पिटिशन को डिसमिस कर दिया है। देखिए, मेरी राय में ये फैसला बिल्कुल गलत है।
हाँ, कोर्ट की गलत है।
हम लोग किस लिए गए थे? हम लोग तो सिर्फ इस पर एक जांच मांग रहे हैं और जांच का पैमाना ये होता है कि अगर कोई जना ये एलिगेशन करे कि भाई इसमें इस सौदे में बेईमानी हुई है और उसके कुछ भी प्रमाण या उसके कुछ भी संकेत दे तो उस पर जांच होनी होती है। हम लोगों ने ये बताया था कि देखिए, इसमें पहली बात तो जो नया सौदा किया गया 36 हवाई जहाज, उसमें इनके रूल्स ये कहते हैं, जो डिफेंस प्रोक्योरमेंट प्रोसीजर है, कि पहले एयरफोर्स बोलेगी कि भाई हमको कितने हवाई जहाज चाहिए, फिर मामला डिफेंस एक्विजिशन काउंसिल में जाता है, वो तय करते हैं कि कितने हवाई जहाज चाहिए, कैसे चाहिए, किस तरह के चाहिए।
लड़की को दिखाओ। मैंने टाइट कर देना, मैं टाइट कर दिया, मैंने भी टाइट कर रखा है।
उसके बाद फिर इश्तिहार वगैरह टेंडर इशू किया जाता है। इसमें बगैर एयरफोर्स के ये कहे कि हमको, एयरफोर्स तो पिछले कई साल से कह रही थी कि हमको 126 हवाई जहाज कम से कम चाहिए।
जा रहे हो कर रहे हो।
उसके बाद एयरफोर्स ने कभी ये नहीं बोला कि भाई हमको सिर्फ 36 ही दे दीजिए। उससे पहले ही मोदी जी ने खुद फ्रांस जाकर 36 हवाई जहाज का सौदा कर लिया और उसका अग्रीमेंट साइन कर दिया।
अपने लड़के का नाम क्या है? सनी। इसको साइड कर थोड़ी सी।
उसके बाद फिर प्राइस नेगोशिएशन होता है, जिसमें ये पता लगता है कि भाई पहले जो बेंचमार्क प्राइस फिक्स किया गया था, जो तीन अफसरों ने किया था, वो 5.2 बिलियन यूरो था।
सही जगह लगा दी।
उसको मोदी जी ने खुद बढ़ाकर 8.2 बिलियन यूरो कर दिया। और प्राइस के जब सवाल पूछे कोर्ट ने, तो सरकार ने बोला कि हम नहीं कुछ बता सकते, सब सीक्रेसी से कवर्ड है। और फिर सील्ड कवर में कुछ दे दिया जो कि हम लोगों को किसी को कुछ बताया नहीं गया। और उस सील्ड कवर के आधार पर जो कि सरकार ने पता नहीं क्या उसमें कोर्ट को बताया है, उस आधार पर कोर्ट ने आज ये कह दिया कि भाई प्राइस भी ठीक ही लगता है। उसके बाद मामला ऑफसेट कॉन्ट्रैक्ट का था कि भाई रिलायंस को कैसे ऑफसेट कॉन्ट्रैक्ट दिए गए, एक बिल्कुल बोगस कंपनी, जिस पर कि कोर्ट ने बोल दिया कि नहीं ये तो डेसॉल्ट, जो सरकार कह रही थी कि भाई ये तो डेसॉल्ट को तय करना था, सरकार का उससे कुछ लेना देना नहीं था। अरे defence procurement procedure, offset guideline सब में साफ साफ लिखा है कि कोई ऑफसेट कॉन्ट्रैक्ट सरकार के रक्षा मंत्री के अनुमति के बगैर नहीं दिया जा सकता। तो सरकार ये कैसे कह सकती है कि भाई हमारे बगैर अप्रूवल के अंबानी को डेसॉल्ट ने खुद कॉन्ट्रैक्ट दे दिया। तो दुर्भाग्य की बात है कि इतना गलत फैसला आज supreme court से आया है, लेकिन जो फैसला है वो है। उन्होंने आखिर में ये भी बोला है, कि भाई ये तो हमारा जुडिशियल रिव्यू इस पर लिमिटेड है और इस वजह से हम ये इस आधार पर इसको डिसमिस कर रहे हैं।
लेकिन प्रशांत जी, सवाल तो ये drop the campaign.
No, certainly not.
You will not drop the campaign.
Certainly not. Certainly not. In our view, it's a totally incorrect judgment given by the Supreme Court today. It's a totally incorrect judgment because, firstly, the defense procurement rules and procedures clearly said that the number of aircrafts required and the kind of aircrafts required have to be first suggested by the service headquarters. In this case, service headquarters had for many years been asking for at least 126 aircraft. They never said that we need only 36 aircraft, and yet without that, the Prime Minister himself signed an agreement for only 36 aircraft. Then came the issue of price. On the price, the price negotiating committee, the three officers who were the experts in prices, they had fixed the benchmark price of 5.2 billion euros. Yet, unilaterally, the Cabinet Committee of Security headed by the Prime Minister increased the benchmark price from 5.2 billion to 8.2 billion, and the contract was finally given at 7.8 billion euros, which meant a loss of more than 20,000 crores to the public exchequer, and only for the purpose of giving offset contracts to Mr. Ambani. On the offset contracts, the court says that no, no, this is the prerogative of the vendor, which is Dassault, and the government doesn't come into the picture. When the rules and the offset guidelines very clearly say that no offset contract can be given without the express approval of the Raksha Mantri. Despite that, it is surprising that the court has said that this is the prerogative of the government.
लेकिन प्रशांत जी, सवाल ये पैदा होता है, प्रशांत
फाइट को कैसे आगे लेके जाएंगे आप, क्योंकि कोर्ट में डिसमिस हो चुका है, फाइट कैसे आगे बढ़ाएंगे?
जी, सवाल ये पैदा होता है कि जो आपके तर्क थे उन तर्कों को supreme court के चीफ जस्टिस और दो जजों ने नहीं माना है।
हाँ, नहीं माना,
उन्होंने माना है कि प्रक्रिया ठीक है, प्राइसिंग ठीक है।
नहीं, ठीक बात है। कोर्ट ने नहीं माना है हमारे तर्कों को पूरे, तो हमारे तर्क उन्होंने कंसिडर भी नहीं किए हैं, लेकिन मतलब it's a limited clean chit in the sense that they have, without dealing with many of the issues that we have raised, they have broadly said that, well, on these three issues which they have briefly examined, it seems to be all right given the scope of limited judicial review. Therefore, we are not going to ask any.
Will you file a review?
Or, no, that we will see whether we will file a review petition or not. But certainly the campaign will not be dropped. We believe that this judgment is totally wrong and against the interest of this country, which requires that when such serious question marks have been raised about this contract on many aspects, for many reasons, then certainly the deal at least needs a proper investigation. Without even ordering an investigation on the basis of certain things given in a sealed cover to the court, the court has ordered the dropping of this case or dismissed this petition.
Thank you, sir.
ಎಸ್, ಇದು ಅರ್ಜಿದಾರರು ಪ್ರಶಾಂತ್ ಭೂಷಣ್ ಅವರು ಹೇಳೋ ಪ್ರಕಾರ supreme court ತೀರ್ಪನ್ನು ಅವರು ಒಂದ್ ರೀತಿಯಾಗಿ ಸರಿ ಇಲ್ಲ, ಇದರಲ್ಲಿ ಬಹಳ ಮೋಸ ಆಗಿದೆ. ಅದೇ ರೀತಿಯಾಗಿ ಕೆಲವೊಂದು ರೇಟ್ ಫಿಕ್ಸಿಂಗ್ ಬಗ್ಗೆ ಕೂಡ ಹೇಳಿದ್ರು. ಅದನ್ನ 5.2 ಬಿಲಿಯನ್ ಯೂರೋ ಅಷ್ಟು ಫಿಕ್ಸ್ ಆಗಿತ್ತು, ಆಗ್ಬೇಕಾಗಿತ್ತು. ಆದ್ರೆ ಅದನ್ನ 8.2 ಬಿಲಿಯನ್ ಯೂರೋ ಅಷ್ಟು ಏರಿಸಲಾಯಿತು. ಫೈನಲಿ 7.8 ಬಿಲಿಯನ್ ಯೂರೋ ಅಷ್ಟು ಫಿಕ್ಸ್ ಆಗುತ್ತೆ. ಇದನ್ನೆಲ್ಲ ಯಾಕೆ ಫಿಕ್ಸ್ ಮಾಡಿದ್ರು? ಇದು ಕಂಪನಿ ಒಂದಕ್ಕೆ ಹೆಲ್ಪ್ ಆಗಬೇಕು ಅಂತಾನೆ ಖುದ್ದು ಪ್ರಧಾನಮಂತ್ರಿಗಳೇ ಮಾಡಿರೋದು ಅಂತ ಪ್ರಶಾಂತ್ ಭೂಷಣ್ ಅವರು ಹೇಳಿದ್ದಾರೆ. ಇವತ್ತಿನ ತೀರ್ಪನ್ನ ನಾವು ನಿಜಕ್ಕೂ ಸ್ವಾಗತ ಮಾಡೋದಿಲ್ಲ, ಇದು ಸರಿಯಲ್ಲ. ಈ ಒಂದು ಡೀಲ್ ನಲ್ಲಿ ಜೊತೆಗೆ ವಿಮಾನಗಳ ಸಂಖ್ಯೆಯನ್ನ ಕೂಡ ಇವರೇ ಫಿಕ್ಸ್ ಮಾಡಿದ್ದಾರೆ. 36ಕ್ಕೆ ಓಕೆ ಅಂತಾರೆ, ಆದ್ರೆ 126 ಅವಶ್ಯಕತೆ ಇತ್ತು ಅಂತ ಈ ರೀತಿಯಾಗಿ ಇವತ್ತಿನ ತೀರ್ಪನ್ನ ಅವರು ಅಕ್ಸೆಪ್ಟ್ ಮಾಡಿಲ್ಲ.